ಕೆಲವೊಬ್ಬರಿಗೆ ಇನ್ನೊಬ್ರು ಬೆಳಕತ್ತಿದ್ ನೋಡಿ ಮಾತ್ ಹೊಕ್ಕಾವ. ಕೆಲವೊಬ್ಬರಿಗೆ ಊರಾಗ ಚಲೋ ಕಾರ್ ತಂದಾನ ಯಾವ ಅಂದ್ರೆ ಮಾತ್ ಹೊಕ್ಕಾವ. ನನಗ ನಿಮ್ಮೆಲ್ಲರ ಪ್ರೀತಿ ನೋಡಿ ಮಾತ್ ಹೋಗ್ಯಾವ.
ಮತ್ತ ಊರಾಗ ಎರಡು ವಿಷಯ ತರಕ್ ಹೋಗ್ಬೇಡಿ. ಒಟ್ಟ ಊರ್ ಭಾರಿ ಐತಿ. ಈಗ ಬಂದ್ ಕೂಡ ನೋಡಿದೆ, ಬಾಳ ಶಿಸ್ತ, ಬಾಳ ಡಿಸಿಪ್ಲಿನ್, ಅಲ್ಲಿ ಸಂಸ್ಕಾರ, ಎಲ್ಲರೂ ಬಾಳ ಜೀವ, ಯಾರು ಬರ್ತಾರ ಬಾಳ ಪ್ರೀತಿಯಿಂದ ಕೆಲಸ ಮಾಡ್ಕೊಂತೆ. ಊರಾಗ ಎರಡು ವಿಷಯ ತರಕ್ ಹೋಗ್ಬೇಡಿ. ಚಪ್ಪಲಿ ಹಾಕೊಂಡು ಗುಡಿಯಾಗ ಬರ್ರಿ, ದೇವ್ರು ಬೈದಿಲ್ಲ. ಚಪ್ಪಲಿ ಹಾಕೊಂಡು ಗುಡಿಯಾಗ ಬಂದ್ರು ದೇವ್ರು ಬೈದಿಲ್ಲ. ಮುಟ್ಟ ಮಡಿ ಅದು ಸುಡ ಏನೇ ಇದ್ರು ದೇವ್ರು ಬೈದಿಲ್ಲ. ಎರಡು ವಿಷಯ ಮಾತ್ರ ಊರ ಗುಡಿ ಒಳಗ್ ತರಕ್ ಹೋಗ್ಬೇಡಿ. ಚಪ್ಪಲಿ ಹಾಕೊಂಡ್ ಬಂದ್ರು ಗುಡಿಯಾಗ ದೇವ್ರು ಬೈದಿಲ್ಲ. ಎರಡು ವಿಷಯ ತರಕ್ ಹೋಗ್ಬೇಡಿ. ಒಂದು ಜಾತಿ ತರಬೇಡಿ, ಒಂದು ರಾಜಕೀಯ ತರಬೇಡಿ. ಅದು ಬಿಟ್ಟು ಬಿಟ್ಟು ನೋಡಿ.
ಇದೇನು ಆರೋಗ್ಯ ಪುರಾಣ ಅಂತೇಳಿ ಆ ಕೊಡೆಕಲ್ಲದ ಆ ಬಸವರಾಜ ಸ್ವಾಮೀಜಿಗಳು ಇದು ಇಲ್ಲಿ ನಮ್ಮ ಊರಿಗೆ ಒಂದು ಗುರುಗಳಾಗಿ ಈ ಪ್ರವಚನ ಹೇಳೋಕೆ ಪ್ರತಿ ವರ್ಷ ಆಗಮಿಸ್ತಾರೆ. ಬಟ್.
ಇದೊಂದು ಆರೋಗ್ಯ ಪುರಾಣ ಅಂತ ಮಾಡ್ತಾ ಇದೀವಿ ಅಂದ್ರೆ ಇದು ನನಗೂ ಒಂದು ಹೊಸದನಿಸ್ತು. ನಾನು ಇದನ್ನ ಮೊದಲನೇ ಸಲ ಕೇಳಿದ್ದು. ಇದರಿಂದ ಅವರು ಗ್ರಾಮಸ್ಥರಿಗೆ ಎಲ್ಲರೂ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಿಂದ, ಅಂದ್ರೆ ಎಲ್ಲ ಏನೇ ರೋಗಿಗಳು ಏನೇ ರೋಗಗಳಿದ್ರು ಅದನ್ನ ಗುಣಪಡಿಸುವ ಸಲುವಾಗಿ ನಮ್ಮ ನಮ್ಮ ಟೀಮ್ ಕಂಪ್ಲೀಟ್ ಭಾಗ್ಯವಂತ ಟೀಮ್ ಇಂದ ಎಂಟು ಜನ ಡಾಕ್ಟರ್ಸ್ ಇಲ್ಲಿ ಬಂದು ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದೀವಿ.
ಅಂತ ತಿಳ್ಕೊಂಡು ಮೊನ್ನೆ ದಿನ ತಂದೆ ತಾಯಿಗೆ ಮಕ್ಕಳ ಕಡೆಯಿಂದ ಪಾದಪೂಜೆ ಮಾಡಿ ಶಿವಶರಣಪ್ಪ ಶಿರೂರ್ ಅಂತಕ್ಕಂಥ ಅಧ್ಯಾತ್ಮ ಜೀವಿಗಳನ್ನು ಕರೆಸಿ ಉಪನ್ಯಾಸ ನೀಡಿಸಿದ್ವಿ. ಇವತ್ತು ಆರೋಗ್ಯ ಪುರಾಣ ಕಾರ್ಯಕ್ರಮ ಮಾಡಿದ್ವಿ. ಇನ್ನೊಂದು ಐದಾರು ದಿನ ಆದ್ಮೇಲೆ ಈ ಊರಿನ ಮಹಿಳೆಯರಿಗೆ ಸುಮಾರು ಏಳೆಂಟು ಲಕ್ಷ ರೂಪಾಯಿ ಕೊಟ್ಟಾರ ನಮಗ ಅವರು. ಅವ್ರಿಗೆ ವಾಪಸ್ ಏನ್ ಕೊಡ್ಬೇಕಂದ್ರೆ ಉಡಿ ತುಂಬಾ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಅವ್ರ ಮಡಿಲ್ ತುಂಬಲಿ, ಅವ್ರ ಮಡಿಲ್ ತುಂಬಿ ಈ ಊರನ್ನ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರಂದ್ರ ಕಾಯಂ ಈ ಊರಿಗೆ ಸಿರಿ ಸಂಪತ್ತು ಮುಟ್ಲಿ ಆ ಊರಿಗೆ ಅಂತ ಅವ್ರ ಮುಖಾಂತರ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಮಾತಾಡಂತ ನೀವು ಕರ್ಸಿ ನನಗ್ ಮಾತಿ ಹೋಗ್ಯಾವ. ಯಾಕ್ ಮಾತ್ ಹೋಗ್ಯಾವ? ಕೆಲವೊಬ್ಬರಿಗೆ ಇನ್ನೊಬ್ರು ಬೆಳಕತ್ತಿದ್ ನೋಡಿ ಮಾತ್ ಹೊಕ್ಕಾವ. ಕೆಲವೊಬ್ಬರಿಗೆ ಊರಾಗ ಚಲೋ ಕಾರ್ ತಂದಾನ ಯಾವ ಅಂದ್ರೆ ಮಾತ್ ಹೊಕ್ಕಾವ. ನನಗ ನಿಮ್ಮೆಲ್ಲರ ಪ್ರೀತಿ ನೋಡಿ ಮಾತ್ ಹೋಗ್ಯಾವ.
ದೇವರು ಯಾವಾಗ ಮೆಚ್ತಾನ? ದೇವರು ಎಸ್ ಗೋಪುರ ಕಟ್ಟಿದ್ರೆ ದೇವರು ಮೆಚ್ತಾನ, ಮೆಚ್ತಾನ, ಅಷ್ಟು ಮೆಚ್ಚುದಿಲ್ಲ. ಮತ್ತು ಬಂಗಾರದ ಕಳಸ ಇಟ್ಟರೆ ದೇವರು ಮೆಚ್ತಾನ, ಮೆಚ್ತಾನ, ಅಷ್ಟು ಮೆಚ್ಚುವುದಿಲ್ಲ. ಬಂಗಾರದ ದೀಪ.
ಶ್ರಾವಣ ಮಾಸದ ಅಂಗವಾಗಿ ಸಾಕಾಗಷ್ಟು ಕಡೆ ಕಾರ್ಯಕ್ರಮಗಳನ್ನ ಮತ್ತು ಆ, ಮಠಗಳಲ್ಲಿ ಸಾಕಾಗಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ವಿಜಯಪುರ ಜಿಲ್ಲೆಯ ಆಹೇರಿ ಅಂದ್ರೆ ಆಹೇರಿ ಪ ನಗರದಲ್ಲಿ ಅಂದ್ರೆ ಆಹೇರಿ ಗ್ರಾಮದಲ್ಲಿ ಇಲ್ಲಿಯ ಒಂದು ವಿಶೇಷವಾದಂತ ಆ, ಪುರಾಣವನ್ನ ಇಟ್ಕೊಂಡಿದ್ದಾರೆ. ಅದು ಯಾವ್ದಂತ ಪುರಾಣ ಅಂತೀರಾ? ಆರೋಗ್ಯ ಪುರಾಣ. ಈ ಆರೋಗ್ಯ ಪುರಾಣದ ವಿಶೇಷತೆ ಏನು ಮತ್ತು ಈ ಆರೋಗ್ಯ ಪುರಾಣದಲ್ಲಿ ಯಾವ ಎಲ್ಲ ಡಾಕ್ಟರ್ಸ್ಗಳು ಏನೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದ ಡಾಕ್ಟರ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ. ಆ, ಮೊದಲಿಗೆ ತಮಗೆ ಧನ್ಯವಾದ ಹೇಳ್ತೀವಿ. ಯಾಕಂತಂದ್ರೆ ಆ ಪುರಾಣ ಆ, ಪ್ರವಚನಗಳು ಆ, ಆಧ್ಯಾತ್ಮಿಕ ರೀತಿಯಲ್ಲಿ ಕೂಡ ಆರೋಗ್ಯವಾಗಿ ಕೆಲಸ ಮಾಡಬಹುದು ಅನ್ನೋದು ಇವತ್ತು ವಿಶೇಷವಾಗಿ ತೋರಿಸಿದಿರಿ ಸರ್. ಸರ್, ಏನು ಇದು ಆರೋಗ್ಯ ಪುರಾಣ ಅಂತ ಹೇಳಿ ಕಾನ್ಸೆಪ್ಟ್ ಯಾವ ರೀತಿ?
ನಾನು ಡಾಕ್ಟರ್ ಅಶೋಕ್ ಬಿರಾದರ್ ಅಂತ, ಯೂರೋಲಜಿಸ್ಟ್, ಭಾಗ್ಯವಂತಿ ಆಸ್ಪತ್ರೆ ವಿಜಯಪುರದಿಂದ ಬಂದಿದ್ದೀನಿ. ಪ್ರತಿ ಶ್ರಾವಣದಂತೆ ಈ ಶ್ರಾವಣನು ಗುರುಗಳು ತಾವು ಆಯೇರಿ ಗ್ರಾಮದಲ್ಲಿ ಪುರಾಣ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಮತ್ತು ಆ ಊರಿನ ಗಮ ಪ್ರಮುಖರು ಮತ್ತು ಗುರುಗಳು ಬಂದು ನನ್ನ ಹತ್ರ ಭೇಟಿಯಾಗಿ ಇದೊಂದು ಆರೋಗ್ಯ ಪುರಾಣ ಅಂತ ಮಾಡ್ತಾ ಇದೀವಿ ಅಂದ್ರೆ ಇದು ನನಗೂ ಅಂತ ಹೊಸದನಿಸ್ತು. ನಾನು ಇದನ್ನ ಮೊದಲನೇ ಸಲ ಕೇಳಿದ್ದು. ಇದರಿಂದ ಅವರು ಗ್ರಾಮಸ್ಥರಿಗೆ ಎಲ್ಲರೂ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಿಂದ, ಅಂದ್ರೆ ಎಲ್ಲ ಏನೇ ರೋಗಿಗಳು ಏನೇ ರೋಗಗಳಿದ್ರು ಅದನ್ನು ಗುಣಪಡಿಸುವ ಸಲುವಾಗಿ ನಮ್ಮ ನಮ್ಮ ಟೀಮ್ ಕಂಪ್ಲೀಟ್ ಭಾಗ್ಯವಂತ ಟೀಮ್ ಇಂದ ಎಂಟು ಜನ ಡಾಕ್ಟರ್ಸ್ ನಾವು ಇಲ್ಲಿ ಬಂದು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಬರುವಂತ ಎಲ್ಲ ರೋಗಿಗಳನ್ನ ನಾವು ಉಚಿತ ಟ್ರೀಟ್ಮೆಂಟ್, ನಾವೇ ಗುಳಿಗೆ ಔಷಧಿ ಎಲ್ಲ ಹಂಚುವಂತ ವ್ಯವಸ್ಥೆನ ಮಾಡ್ತಾ ಇದ್ದೀವಿ.
ಅಂದ್ರೆ ಇದು ವಿಶೇಷತೆ ಅಂದ್ರೆ ಪುರಾಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಆ ಆರೋಗ್ಯದ ಪುರಾಣ ಅನ್ನುವಂಥದ್ದು ಒಂದು ಹೊಸ ಕಾನ್ಸೆಪ್ಟ್ ಮತ್ತು ಆ ಇದು ನಿಜವಾದ ಕಾನ್ಸೆಪ್ಟ್. ಯಾಕಂದ್ರೆ ಬಡ ಜನರಿಗೆ ತಲುಪಿಸುವುದೇ ಒಂದು ಅದೇ ಪುರಾಣ, ಅದೇ ಪ್ರವಚನ, ಅದೇ ಪ್ರಭುವಿನ ವಚನ ಅನ್ನುವಂಥ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಆ ಇಂಥ ಮಠಾಧೀಶರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೆ ಆದ್ರೆ ಆ ಒಂದು ಅದ್ಭುತವಾದಂತ ಗ್ರಾಮ ಸೃಷ್ಟಿ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ನಮ್ಮ ಗುರುಗಳು ಇದ್ದಾರೆ ಇಲ್ಲಿ ಕೇಳೋಣ. ಗುರುಗಳೇ, ಏನದು ಕಾನ್ಸೆಪ್ಟ್?
ಶರಣಾರ್ಥಿ. ಆ ಈ ವರ್ಷ ಆರೋಗ್ಯ ಪುರಾಣ ಅನ್ನೋ ಕಾನ್ಸೆಪ್ಟ್ ಯಾಕೆ ಇಟ್ಕೊಂಡಿದೀವಪ್ಪ ಅಂತಂದ್ರ, ಭಕ್ತರು ಇಲ್ಲಿ ಹಿಂದ್ಗಡೆ ಏನು ಕಾಣ್ತದಲ್ಲ, ಇದು ಬಂತನಾಳದ ಶಾಖಾ ದೇವಸ್ಥಾನ. ಇದು ಎರಡ್ ಮೂರು ವರ್ಷದಿಂದ ಸೋರ್ತಿತ್ತು. ನಾನು ಸುಮ್ಮನೆ ಒಂದು ಒಂದು ಹೊಸ ಬದಲಾವಣೆ ಏನಾದ್ರು ಸ್ಪಂದಿಸ್ತಾರೆ ಏನು ಭಕ್ತರು ಅಂತ ನೋಡಿದೆ. ಮುಂದಿನ ವರ್ಷ ಬರೋದಾಗ ಈ ಮಟ್ಟಕ್ಕೆ ಛತ್ ಹಾಕಿದ್ರೆ ಮಾತ್ರ ಬರ್ತೀನಿ ನಾನಂತ ಒಂದು ಆ ಒಂದು ಒಂದು ನಂಬಿಕೆಯಿಂದ ಒಂದು ಮಾತು ಹೇಳಿದೆ. ಆದ್ರೆ ಅವ್ರು ಬರೇ ಛತ್ ಹಾಕ್ಲಿಲ್ಲ. ಮೂವತ್ತು ಲಕ್ಷ ರೂಪಾಯಿದಿಂದ ಯಾವುದೇ ಅನುದಾನ ತೆಗೆದುಕೊಳ್ಳಾರ್ದ ಮೂವತ್ತು ಲಕ್ಷ ರೂಪಾಯಿ ತಾವೇ ಹೆಣ್ಣು ಗಂಡು ಸೇರಿ ದುಡ್ಡು ಹಾಕಿ ಈ ದೇವಸ್ಥಾನ ಮಾಡಿದ್ರು.
ಅದೇ ಕೈಯಿಂದ ದುಡ್ಡು ಹಾಕಿ ಮಾಡಿರ್ತಕ್ಕಂಥ ಭರತ್
ಈ ಕಡೆ ಕೊಡೇಕಲ್ ಬಸವಣ್ಣವರ ಕಿರಿಯ ಸುಪುತ್ರರಾದಂತ ಸಂಗಮನಾಥರ ಕಾಗಿನೆಲೆ ಸಂಗಮನಾಥನ ದೇವಸ್ಥಾನ ಅದ. ಅದ್ರ ಜೊತೆಗೆ ಅದನ್ನು ಮಾಡಿದ್ರೆ ಬಹಳ ಚಲೋ ಆಗುತ್ತದೆ. ಅದಕ್ಕೊಂದು ಹದಿನೈದು ಲಕ್ಷ ರೂಪಾಯಿ ಆ ಖರ್ಚು ಮಾಡಿ ಸ್ವಂತ ದುಡ್ಡು ಹಾಕೊಂಡು ಮಾಡಿದ್ರೆ, ಎಸ್ಪೆಷಲಿ ಹೆಣ್ಮಕ್ಳು ಆರು ಲಕ್ಷ ರೂಪಾಯಿಗಿಂತ ಹೆಚ್ಚು ದುಡ್ಡನ್ನ ಬರೀ ಹೆಣ್ಮಕ್ಳೇ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇಷ್ಟೆಲ್ಲಾ ಸ್ಪಂದನೆ ಮಾಡುವಾಗ ಇವ್ರಿಗೆ ವಾಪಸ್ ಏನು ಕೊಡಕ್ ಸಾಧ್ಯ ಆಗುತ್ತಂದ್ರ, ಅವರೇ ನಮಗೆ ಸಾಕಷ್ಟು ದುಡ್ಡು ಕೊಡ್ತಿರ್ತಾರೆ ದಕ್ಷಿಣ ರೂಪದಾಗ. ನಾನು ವಾಪಸ್ ಏನು ಕೊಡಕ್ ಸಾಧ್ಯ ಆಗತ್ತಂದ್ರ, ಈ ಭಕ್ತರು ಆರಾಮಿದ್ರಂದ್ರ ನಾನು ಅಂತ ಗುರುಗಳಿಗೆ ಸಾವಿರಾರು ಗುರುಗಳಿಗೆ ದಕ್ಷಿಣನೂ ಬರ್ತದೆ, ಎಲ್ಲಾನು ಬರ್ತದೆ. ಅದಕ್ಕಿಂತ ಹೆಚ್ಚು ಇವ್ರು ಚೆನ್ನಾಗಿ ಆರೋಗ್ಯ ಬಹಳ ಮುಖ್ಯ.
ಮೊದಲು ಅವರ ಆರೋಗ್ಯ ಬಹಳ ಮುಖ್ಯ.
ಈಗ ಹಾರ್ಟ್ ಆಗ್ಲಾಕ ಪ್ರಾರಂಭ ಆಗ್ಯಾವ, ಶುಗರ್ ಬಿ ಪಿ ಅಂತೂ ಮನಿಗೆ ಒಬ್ಬೊಬ್ಬರಿಗೆ ಬರಕ್ ಪ್ರಾರಂಭ ಆಗ್ಯಾದ, ನಾನಾ ತರದಂತ ಕಾಯಿಲೆಗಳು ಬರ್ಲಾಕತ್ತಾವ. ನಾನು ಅನುಗ್ರಹ ಆಸ್ಪತ್ರೆ ವಿಜಯಪುರ ಮತ್ತು ಭಾಗ್ಯವಂತ್ರಿ ಆಸ್ಪತ್ರೆ ವಿಜಯಪುರದ ಈ ವೈದ್ಯರನ್ನ ಹಾ ಈ ಸಂಶೋಧನಾ ಕೇಂದ್ರದವ್ರನ್ನ ಭೇಟಿ ಆದಾಗ ಒಂದೇ ಮಾತಿಗೆ ಗುರುಗಳು ಎಂತ ಉತ್ತಮ ಕಾರ್ಯ ಮಾಡಕತ್ತೀರಿ, ಇದ್ರೊಳಗೆ ನಾವು ಅಳಿಲು ಸೇವೆ ಮಾಡಕ್ ನಮಗೊಂದು ಅವಕಾಶ ಅದ, ನಾವು ಬರ್ತೀವಿ ಅಂತ ತಿಳ್ಕೊಂಡ್ರ.
ಸಂಶೋಧನಾ ಕೇಂದ್ರ
ಜೊತೆಗೆ ಇವ್ರು ಬರೇ ಉಚಿತ ತಪಾಸಣೆ ಮಾಡ್ತಿಲ್ಲ, ಉಚಿತ ಔಷಧಿಗಳನ್ನ ಇವತ್ತು ದಿನ ಫ್ರೀ ಆಗಿ ಕೊಡ್ಲಾಕತ್ತಾರ. ಕಣ್ಣಿನ ಆಪರೇಷನ್ ಯಾರ್ಯಾರಿಗೆ ಅದ, ನಾವು ಒಂದು ನೂರ್ ನೂರೈವತ್ತು ಜನ ಆದ್ರೂ ಕೂಡ ಅವೆಲ್ಲರಿಗೂ ಕಣ್ಣಿನ ಆಪರೇಷನ್ ಫ್ರೀ ಮಾಡ್ತೀವಿ ಅಂತಾರ. ಇವತ್ತ ಅನು ಯಾರು ನಮ್ಮ ಭಾಗ್ಯವಂತ್ರಿ ಆಸ್ಪತ್ರೆ ಏನ್ ಮಾಡ್ಲಾಕತ್ತಾರ, ಇಲ್ಲಿ ಔಷಧೋಪಚಾರವನ್ನ ಫ್ರೀ ಆಗಿ ಟ್ರೀಟ್ಮೆಂಟ್ ಮಾಡ್ಲಾಕತ್ತಾರ. ಜೊತೆಗೆ ನಾವು ಇಲ್ಲಿ ಏನೋ ಚೆಕಪ್ ಮಾಡಿಸ್ಕೊಂಡ್ರೆ ಒಂದಿಷ್ಟು ಕಾಯಿಲೆದವ್ರು ಹೋಗಿದ್ರೆ ಅದಕ್ಕೊಂದು ಮೂವತ್ ಸಾವಿರ ಖರ್ಚು ಬರ್ತಿತ್ತಂದ್ರೆ ಹನ್ನೊಂದ್ ಸಾವಿರ ಹದಿನೈದು ಸಾವಿರ ಒಳಗೆ ಅದರರ್ಥ ಅದಕ್ಕಿಂತ ಕಡಿಮೆ ದುಡ್ಡಲ್ಲಿ ಮಾಡ್ತಿದ್ದಾರೆ. ಇದನ್ನ ನೋಡಿದಾಗ ನನಗೊಂದು ಖುಷಿ ಏನಾಯ್ತು ಅಂತಂದ್ರ, ಭಕ್ತರು ಇಷ್ಟೆಲ್ಲಾ ದೇಣಿಗೆ ಕೊಟ್ಟು ಮಠ ದೇವಸ್ಥಾನ ಕಟ್ಟಕತ್ರ ವಾಪಸ್ ಈ ಮುಖಾಂತರ ಭಕ್ತರಿಗೆ ಹಿಂಗುನು ನಾವು ಮುಟ್ಟಿಸ್ದಂಗ ಆತಲ್ಲಪ್ಪ ಅನ್ನೋ ಆ ಕಾನ್ಸೆಪ್ಟ್ ಇಟ್ಕೊಂಡು ಆರೋಗ್ಯ ಪುರಾಣ ಅಂತ ಇದಕ್ಕೊಂದು ಹೆಸರು ಇಟ್ಕೊಂಡಿದೀವಿ.
ಅನ್ನೋದೇ ಒಂದು ಆರೋಗ್ಯದ ಪುರಾಣ.
ಬಹುತೇಕ ಇವತ್ತಿನ ಎಲ್ಲಾ ಜನರ ಇದ್ರ ಸದುಪಯೋಗ ತೊಡ್ಕೊಂಡಿದ್ದಕ್ಕ ಸಾರ್ಥಕ ಆಯ್ತು. ಆ ಸಾರ್ಥಕತೆಗೆ ಭಾಗ್ಯವಂತ್ರಿ ಆಸ್ಪತ್ರೆಯವರು ಮತ್ತು ಅನುಗ್ರಹ ಆಸ್ಪತ್ರೆ ಕಾರಣೀಭೂತರಾಗಿದ್ದಾರ. ಇದ್ರ ಜೊತೆಗೆ ಇಡೀ ಗ್ರಾಮ ಎಷ್ಟು ಸಂತೋಷ ಆಗ್ಯದ ಈ ಕಾರ್ಯಕ್ರಮದಿಂದ ಅಂತಂದ್ರ, ಉಪ ಪರೋಪಕಾರದ ಕೆಲಸ ಹಿಂಗೂ ಮಾಡ್ಬೋದಲ್ಲ ಅಂತ ಗೊತ್ತಾಗ್ಯದ. ಇದ್ರ ಜೊತೆಗೆ ನಾವು ಎರಡು ವರ್ಷದಿಂದ ಈ ಬಿಜಾಪುರ ಜಿಲ್ಲಾ ಅಂದ್ಗಡೆ ಬರಗಾಲದ ಜಿಲ್ಲೆ ಅಂತ ಐದು ನದಿ ಇಟ್ಕೊಂಡ್ರು ನಾವು ಬರಗಾಲ ಅಂತೀವಿ. ಇದನ್ನ ಪರಿವರ್ತನೆ ಮಾಡೋದು ಹೆಂಗ ಅಂದಾಗ, ನಮ್ಮ ತಂದೆಯವ್ರ ಕಾಲದಿಂದ ಈ ಊರಿಗೆ ಬರ್ತೀವಿ, ನಮಗೆ ಜೋಳ ಕೊಡ್ತಾರೆ, ದಕ್ಷಿಣ ಕೊಡ್ತಾರೆ ವರ್ಷ.
ಈ ಬರಗಾಲ ಓಡಿಸ್ಬೇಕಾದ್ರೆ ಮರ ನೆಡೋದು ಒಂದೇ ಪರಿಹಾರ. ಹಾಗಾಗಿ ಇದನ್ನ ಇವತ್ತಿಗೆ ಸಡನ್ಲಿ ಆಗ್ಲಿಲ್ಲ ಅಂದ್ರೆ ಇನ್ನು ಹತ್ತು ವರ್ಷಕ್ಕೆ ಆ ಬದಲಾವಣೆ ಆಗ್ಲಿ ಅಂತ ಹೋದ ವರ್ಷ ಒಂದ್ ಸಾವಿರ ಗಿಡ, ಆದ್ರೆ ಹಿಂದಿನ ವರ್ಷ ಒಂದ್ ಸಾವಿರ ಗಿಡ ಕೊಟ್ಟಿವಿ. ಈಗಾಗಲೇ ಅವು ಹಣ್ಣುಗಳನ್ನು ಕೊಡಕ್ ಪ್ರಾರಂಭ ಆಗ್ಯಾವ. ಇನ್ನೊಂದು ನಾಲ್ಕೈದು ವರ್ಷ ಆದ ನಂತರ, ಹತ್ತು ವರ್ಷದ ನಂತರ ಒಂದ್ ದಿನ ಆದ್ರೂ ಆ ಮರದಿಂದ ಮಳೆ ಬಂತಂದ್ರೆ ನಾವು ಕೊಟ್ಟಿದ್ದು ಸಾರ್ಥಕ ಆಗ್ತದ, ಅಥವಾ ಒಂದು ಕಾಗಿ ಗುಬ್ಬಿ ಆ ಮರದ ಹಣ್ಣು ತಿಂದು ಹೋದ್ರು ಸಾರ್ಥಕ ಕಾರಣ ಆಗ್ತದ ಅನ್ನೋ ಕಾರಣಕ್ಕ ಇಂಥ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ಬರೀ ಆಧ್ಯಾತ್ಮ ಪುರಾಣದ ಜೊತೆಗೆ ನಾವ್ ಯಾವಾಗ ಬದಲಾವಣೆ ಆಗ್ಬೇಕಂದ್ರೆ ಇಂಥವು ಮಾಡಿದಾಗ ಮಾತ್ರ ಬದಲಾವಣೆ ಆಗ್ತೀವಿ ಅನ್ನೋ ಕಾರಣಕ್ಕ ತಂದೆ ತಾಯಿನ ಅನಾಥಾಶ್ರಮ ಸೇರೋ ಕಾಲ ನಡೆದದ ಇವತ್ತಿನ ದಿನ. ಅದಾಗಬಾರ್ದು ಅಂತ ತಿಳ್ಕೊಂಡು ಮೊನ್ನೆ ದಿನ ತಂದೆ ತಾಯಿಗೆ ಮಕ್ಕಳ ಕಡೆಯಿಂದ ಪಾದಪೂಜೆ ಮಾಡಿ ಶಿವಶರಣಪ್ಪ ಶಿರೂರ್ ಅಂತಕ್ಕಂಥ ಆಧ್ಯಾತ್ಮ ಜೀವಿಗಳನ್ನು ಕರೆಸಿ ಉಪನ್ಯಾಸ ನೀಡಿಸಿದೀವಿ. ಇವತ್ತು ಆರೋಗ್ಯ ಪುರಾಣ ಕಾರ್ಯಕ್ರಮ ಮಾಡಿದ್ವಿ. ಇನ್ನೊಂದು ಐದಾರು ದಿನ ಆದ್ಮೇಲೆ ಈ ಊರಿನ ಮಹಿಳೆಯರಿಗೆ ಸುಮಾರು ಏಳೆಂಟು ಲಕ್ಷ ರೂಪಾಯಿ ಕೊಟ್ಟಾರ ನಮಗ ಅವರು. ಅವ್ರಿಗೆ ವಾಪಸ್ ಏನ್ ಕೊಡ್ಬೇಕಂದ್ರೆ ಉಡಿ ತುಂಬಾ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಅವ್ರ ಮಡಿಲ್ ತುಂಬಲಿ, ಅವ್ರ ಮಡಿಲ್ ತುಂಬಿ ಈ ಊರನ್ನ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರಂದ್ರ ಕಾಯಂ ಈ ಊರಿಗೆ ಸಿರಿ ಸಂಪತ್ತು ಮುಟ್ಲಿ ಆ ಊರಿಗೆ ಅಂತ ಅವ್ರ ಮುಖಾಂತರ ಸಾಕ್ಷಾತ್ ಜಗನ್ಮಾತೆ ಗಿರಿಜಮ್ಮನೇ ಈ ರೂಪದಲ್ಲಿ ಆಶೀರ್ವಾದ ಮಾಡ್ಲಿ ಅಂತ ಇಟ್ಕೊಂಡು ನಾವು ಈ ಕಾನ್ಸೆಪ್ಟ್ ಮೇಲೆ ಆ, ಇವೆಲ್ಲ ಮೂರ್ನಾಲ್ಕು ಕಾರ್ಯಕ್ರಮ ಹಾಕೊಂಡಿದೀವಿ. ಈಗಾಗಲೇ ಖಾಸ್ಗತೇಶ್ವರ ಸ್ವಾಮಿಗಳು ಬಂದೋದ್ರು. ನಾಳೆಗೆ ಕೊಡೇಕಲ್ದ ಬಸವ ಪೀಠದ ಋಷಭೇಂದ್ರಪ್ಪನವ್ರು ಬರ್ತಿದಾರ. ಇಪ್ಪತ್ತೊಂದನೇ ತಾರೀಕಿಗೆ ಬಂತನಾಳದ ಆ ಅಜ್ಜೋರು ಬರ್ತಿದಾರ. ಹಿಂಗ ಮೂರು ವಿಶೇಷ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ. ಇದೆಲ್ಲದಕ್ಕೂ ಸಹಕಾರ ಏನಪ್ಪಾ ಅಂದ್ರೆ ಆಹೇರಿ ಗ್ರಾಮದ ಸಮಸ್ತ ದೈವನೇ ಇದಕ್ಕೆ ಸಹಕಾರ ಆಗ್ಯದ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಏನು ಆರೋಗ್ಯ ಶಿಬಿರಕ್ಕೆ ಅದಲ್ಲ, ಅದು ಭಾಗ್ಯವಂತಿ ಆಸ್ಪತ್ರೆ ಮತ್ತು ಅನುಗ್ರಹದ ಆಸ್ಪತ್ರೆ ಬಹಳ ಸಹಕಾರ ಅದ. ಅದ್ರ ಜೊತೆಗೆ ತಮ್ಮೆಲ್ಲರ ಸಹಕಾರ ಅದ. ಅವರೆಲ್ಲರಿಗೂ ಗುರು ಬಸವೇಶ ಸಕಲೇಶ್ವರ ಬಗ್ಗೆ ಬಗ್ಗೆ ಕೊಟ್ಟು ವರ್ಷ ತುಂಬದ್ರೊಳಗೆ ಅವರೆಲ್ಲ ಕನಸು ಏರೇರು ಇದಕ್ಕೆ ತನುಮನ ಧನದ ಸೇವೆ ಮಾಡಿದ್ರಲ್ಲ ಅವರೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಆ, ಇಷ್ಟೊತ್ತು ಗುರುಗಳು ತಮ್ಮ ಒಂದು ಆ, ಭಾವವನ್ನ ವ್ಯಕ್ತಪಡಿಸಿದ್ರು. ಇನ್ನೋರ್ವ ಡಾಕ್ಟರ್ ನಚಿಕೇತ ಸರ್, ಈಗ ಇಲ್ಲಿ ಪೇಷಂಟ್ಸ್ ಮತ್ತು ಇಲ್ಲಿದ ವಾತಾವರಣ ನೋಡ್ತಾ ಇದ್ರೆ ಆ, ನಿಮಗೆ ಏನ್ ಅನ್ಸುತ್ತೆ? ನಿಮಗೆ ಯಾವ ರೀತಿ ಖುಷಿ ಆಗುತ್ತೆ?
ಇಲ್ಲ, ಇದೆಲ್ಲ ಒಂದು ಒಳ್ಳೆ ಸ್ಟಾರ್ಟ್ಅಪ್ ಇದೆ. ಆಕ್ಚುಲಿ ಇದೆಲ್ಲ ಈ ಆ, ಆರೋಗ್ಯ ಆ, ಇದ್ರ ಸಂಬಂಧ ಒಳ್ಳೆ ಇದು. ಆ, ಇದೇ ಈಗ ಏನೇನ್ ಮಾಡಿವಿ, ಎಲ್ಲರೂ ಡಾಕ್ಟರ್ಸ್ ಎಲ್ಲ ಬಂದು ಈಗ ಟ್ರೀಟ್ಮೆಂಟ್ ಅಂತ ಕೊಡ್ತಾ ಇದೀವಿ. ಇದನ್ನ ಹೆಚ್ಚಿನ ಏನಾರ ಬೇಕಾದ್ರೆ ಅಲ್ಲಿ ನೆಕ್ಸ್ಟ್ ನಾವು ಕೊಡಕ್ ರೆಡಿ ಇದೀವಿ.
ನೋಡಿ, ಅದಂದ್ರೆ ಮುಂದಿನ ಒಂದು ಯಾವುದೇ ರೀತಿ ಹೆಚ್ಚು ಆ, ಆರೋಗ್ಯದ ಸಮಸ್ಯೆ ಬಂದ್ರೆ ನಾವೆಲ್ಲರೂ ಆ, ವೈದ್ಯರು ಎಲ್ಲರೂ ಕೂಡ ಬಂದು ಸೇವೆಯನ್ನ ಸಲ್ಲಿಸ್ತೀವಿ ಅನ್ನೋದು. ಒಬ್ಬ ಗುರು ಆದವರು ನಿಜವಾಗ್ಲೂ ತನ್ನ ಪರಮ ಭಕ್ತರಿಗೆ ಏನೆಲ್ಲ ಕೊಡಬಹುದು. ಬರೀ ಪ್ರವಚನ ಪುರಾಣಗಳನ್ನ ನಾವು ಕೇಳಿದೀವಿ, ಆದ್ರೆ ಇಲ್ಲಿ ಗುರು ತನ್ನ ಭಕ್ತರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನನ್ನ ಪರಮ ಭಕ್ತರು ಆರೋಗ್ಯವಾಗಿದ್ರೆ ಮುಂದೆ ಎಲ್ಲ ಆಹೇರಿ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನರು ಸುಖದಿಂದ ಇರಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ನಿಂದ ಅವರು ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಿ, ಜೊತೆಗೆ ವೈದ್ಯರಿಗೂ ಕೂಡ ಸಹಾಯವನ್ನು ಪಡೆದು ಒಂದು ಗ್ರಾಮದಲ್ಲಿ ಒಂದು ಸುಂದರವಾದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇಂತಹ ಗುರುಗಳನ್ನ ಪಡೆಯೋದಕ್ಕೆ ಧನ್ಯ ಅಂತಾರೆ ಇಲ್ಲಿಯ ಆಹೇರಿ ಜನರು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.